ಹಾಯ್ ಫ್ರೆಂಡ್ಸ್, ನಾನು ನವೀನ್ ಅಂತ. ಓಕೆ, ತೆಂಗು ಇವತ್ತು ಈ ತೆಂಗು ಇಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಪ್ಯಾಕೆಟಲ್ಲೇ ಯಾಕೆ ಬೆಳೆಸ್ತಿದ್ದೀರಾ, ಹಿಂದೆ ಯಾವ ರೀತಿ ಮಾಡ್ತಿದ್ರು ಅಂದರೆ ಗೆಪ್ಪೆ ಉಯ್ತಿದ್ರು. ನೀವು ನಂಬ್ತೀರಾ ನಂಬಲ್ವೋ, ಅಷ್ಟು ಖಾಲಿ ಜಾಗ ಕಾಣುತ್ತೆ ನೋಡಿ. ಅಷ್ಟು ಖಾಲಿ ಜಾಗದಲ್ಲಿ ನಾನು ಕಡಿಮೆ ಒಂದು ಆರ್ನೂರು ತೆಂಗಿನ ಸೊಸಿಗಳನ್ನ ಬೆಳೆಸಿದ್ದೆ. ಒಂದು ಆರ್ನೂರು ತೆಂಗಿನ ಸೊಸಿಗಳನ್ನ ಹೆಂಗೆ ಅಂದರೆ ಒಂದು ಕಡೆ ಬೆಳೆಸ್ಬಿಟ್ಟು ಈಗ ಅದು ಸುಮಾರು ಇಷ್ಟಿಷ್ಟುದ್ದ ಮೊಳಕೆ ಸೊಸಿ ಬರುತ್ತೆ ನೋಡಿ. ಅವಾಗ ನಾನು ಕಡಿಮೆ ಅಂದ್ರೂ ಮೂರು ಮೂರು ಅಡಿಗೆ ನಾನು ಹಿಗ್ಗಾಕಿದ್ದೆ. ಇಲ್ಲಿ ಹಿಗ್ಗಾಕ್ಬಿಟ್ಟು ಒಂದು ಆರ್ನೂರು ಸೊಸಿಗಳನ್ನ ಬೆಳೆಸಿದ್ದೆ. ಆರ್ನೂರು ಸೊಸಿಗಳನ್ನ ಬೆಳೆಸಿದಾಗ ಇಲಿ ಇದರಲ್ಲಿ ಸೇರ್ಕೊಂಡ್ಬಿಟ್ಟು, ಅದೇ ಯಜ್ಞ ತೋಡ ಅಂತಾರಲ್ಲ ಅದು ಸೇರ್ಕೊಂಡ್ಬಿಟ್ಟು ನಮ್ಮಲ್ಲಿ ಆರ್ನೂರು ಸೊಸಿಯಲ್ಲಿ ನನಗೆ ಕ ನಿಜವಾಗ್ಲೂ ನೂರ ಇಪ್ಪತ್ತು ಸೊಸಿಗಳನ್ನೇನೋ ಉಳಿಸ್ತು ನನಗೆ. ಇನ್ನೆಲ್ಲ ನೀಟಾಗಿ ತಿಂದಾಕ್ಬಿಟ್ಟು, ಅದು ನೀಟಾಗಿ ತಿಂದಾಕಿದೆ ಅಂತ ಯಾವಾಗ ಗೊತ್ತಾಗೋದು ಅಂದರೆ, ನೀಟಾಗಿ ಅದು ಒಳಗಡೆನೆ ತಿಂದು ಎಲ್ಲ ಬಿಟ್ಟು ಮೇಲ್ಗಡೆ ಸುಳಿ ಅದು ತಿಂದು ಹದಿನೈದು ದಿವಸಕ್ಕೆ ಸುಳಿ ಒಣಗೋಗಿರೋದು. ಅವಾಗ ನನಗೆ ಗೊತ್ತಾಗ್ತಿತ್ತು. ಆರ್ನೂರು ಸೊಸಿಯಲ್ಲಿ ನೂರಿಪ್ಪತ್ತು ಸೊಸಿ ಉಳಿದ್ವು ಅಂದರೆ ಆ ಸಿಸ್ಟಮಲ್ಲಿ ನಾವ್ಯಾಕೆ ಬೆಳಿಬೇಕು ಅಲ್ವರ? ಯಾಕೆಂದರೆ ನಾನು ಫೇಲ್ಯೂರ್ ಅನುಭವಿಸಿರೋರು, ನೀವು ಅನುಭವಿಸ್ಬಾರ್ದು ಅನ್ನೋದು ನನ್ನ ಉದ್ದೇಶ ಇಲ್ಲಿ. ಹಾಗಾಗಿ ನಾನು ಕ ಅದು ಆಯಿತು, ಆ ಸೊಸಿಗಳ್ನು ನಾನು ಕಿತ್ಕೊಂಡೋಗಿ ಬೇರೆ ಕಡೆಯಲ್ಲೇ ಹಾಕ್ಬೇಕು ಅನ್ನೋ ನನಗೆ ಉದ್ದೇಶ ಇರಲಿಲ್ಲ, ತೆಂಗು ಹಾಕ್ಬೇಕು ಅಂತ. ಆದ್ರೂ ಆ ಸೊಸಿಗಳ್ನ ನೋಡಿ ಯಾವುದು ಯಾವುದೇ ಲೇಬರ್ಗೂ ಅವತ್ತು ಯಾರೇ ಮಾರ್ಕೆಟಿಂಗಲ್ಲಿ ತಗೊಳಕ್ಕೆ ಅಂತಲೂ ಬರಲಿಲ್ಲ ನನಗೆ. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ಅವನ್ನೇ ಹಾಕ್ಬೇಕು ತಗೋಗಿ ಅಂತ ನಾನು ಅದನ್ನು ಗೆಪ್ಪೆ ಸಮೇತ ಕೀಳಕ್ಕೆ ಹೋದಾಗ ನೂರ ಇಪ್ಪತ್ತು ಸೊಸಿಯಲ್ಲಿ ನನಗೆ ಬಂದಿದ್ದೇನೆ ಎಪ್ಪತ್ತು ಸೊಸಿಗಳು ಬಂದಿದ್ದು ನನಗೆ. ಓಕೆ, ನೂರಿಪ್ಪತ್ತು ಸೊಸಿನ ಉಳ್ಕೊಂಡ್ವಿ. ಆ ನೂರಿಪ್ಪತ್ತು ಸೊಸಿನಲ್ಲಿ ಒಬ್ಬ ರೈತ ಎಷ್ಟು ಸೊಸಿನ ಕೀಳ್ಬೋದು ಅಂದರೆ ಒಂದು ದಿವಸಕ್ಕೆ ಕಡಿಮೆ ಅಂದ್ರೂ ಒಂದು ಪರ್ಫೆಕ್ಟಬಲ್ ಆಗಿ ನಾವು ಗೆಪ್ಪೆ ಸೊಸಿನ ಕೀಳ್ತೀನಿ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸೊಸಿ ಕೀಳೋ ಹೊತ್ತಿಗೆ ಅವನು ಸುಸ್ತು. ಅವನಿಗೆ ಊಟ ತಿಂಡಿ ಎಣ್ಣೆ ಎಲ್ಲದನ್ನೂ ಕೊಡ್ಸಿದ್ರು ಅವನು ಇಪ್ಪತ್ತೈದರಿಂದ ಮೂವತ್ತು ಸೊಸಿನ ಒಂದು ನೀಟಾಗಿ ಕೀಳೋದು ಅಂದರೆ ಅಷ್ಟಕ್ಕೂ ಕಷ್ಟ ಇತ್ತು. ಓಕೆ, ನಾನು ನೂರಿಪ್ಪತ್ತು ಸೊಸಿನ ಗೆಪ್ಪೆ ಸಮೇತ ಕಿತ್ಕೊಂಡೋಗಿ ಹಾಕಿದ್ರಾಗೆ ನನಗೆ ಉಳ್ಕೊಂಡಿದ್ದೆ ಎಪ್ಪತ್ತು ಸೊಸಿ, ಅದ್ರಾಗೂ ಫೇಲ್ಯೂರ್ ಆಯಿತು. ಹಾಗಾಗಿ ನಾನು ಯಾವುದೇ ತಲೆನೋವುಗಳು ಬೇಡ ಅಂತ ಈ ರೀತಿ ಪಾಕೆಟ್ನಲ್ಲಿ ಬಳಸ್ತಿದ್ದೀನಿ. ಈ ಪಾಕೆಟ್ನಲ್ಲಿ ಬೆಳೆಸೋದ್ರಿಂದ ಒಂದು ರೂಟ್ಸ್ ಎಲ್ಲ ಇಲ್ಲೇನೆ ಒಂದು ಗಟ್ಟಿಯಾಗಿ ಕುತ್ಕೊಂಡಿದೆ. ಇದು ನೋಡಿ, ಹಿಂಗೆ ಈ ರೀತಿ ಎತ್ತಾಕೋದ್ರಿಂದಲೂ ಯಾವುದೇ ರೀತಿ ಇದಕ್ಕೆ ಡ್ಯಾಮೇಜ್ ಆಗೋದಿಲ್ಲ. ಇದನ್ನ ನಾವು ಪಾಕೆಟ್ನ ಈಗ ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಯಾವುದೇ ನೀವು ಸ್ವಲ್ಪ ಖಾಲಿ ಬಿಸಿಲು ಬೀಳೋ ಜಾಗದಲ್ಲಿ ನೀವು ಎಲ್ಲೇ ಯಾವುದೇ ಟೈಮಲ್ಲಾರು ಹಾಕಿ ಈ ಸೊಸಿಗಳು ಅಷ್ಟು ಸುಲಭವಾಗಿ ಸಾಯೋದಿಲ್ಲ. ಇದು ಈ ರೀತಿ ಪಾಕೆಟಲ್ಲಿ ತೆಂಗಿನ ಸೊಸಿ ಆಗಿರ್ಬೋದು, ಅಡಿಕೆ ಸೊಸಿ ಆಗಿರ್ಬೋದು, ಈ ರೀತಿ ಪಾಕೆಟ್ನಲ್ಲಿ ಬೆಳೆಸೋದ್ರಿಂದ ಫೇಲ್ಯೂರ್ ಚಾನ್ಸಸ್ ಒಂದರಿಂದ ಎರಡು ಪರ್ಸೆಂಟ್ ಮಾತ್ರ ಇರುತ್ತೆ. ಅದನ್ನ ಬಿಟ್ಟರೆ ಎಲ್ಲದೂ ಸಕ್ಸಸ್ ಇರುತ್ತೆ. ಈ ರೀತಿ ಪಾಕೆಟ್ನಲ್ಲಿ ಬೆಳೆಸ್ಕೊಳ್ಳಿ. Thank you friends.